ವ್ಯಾಕರಣಕ್ಕೂ ಮತ್ತು ಭಾಷಾ ವಿಜ್ಞಾನಕ್ಕೂ ಏನು ಸಂಬಂಧ?
ಕನ್ನಡ ಭಾಷೆಯ ರಚನೆಯನ್ನೇ ಅವಲೋಕಿಸಿ ಒಂದು ಸಿದ್ಧಾಂತವನ್ನು ಬೆಳೆಸಿರಲಿಲ್ಲ. ಇವತ್ತಿನವರೆಗೂ ನಮಗೆ ಬೆಳೆಸೋಕ್ಕಾಗಿಲ್ಲ.
ತುಳು ಮತ್ತು ಕೊಂಕಣಿ ಎರಡು ಒಂದೇ ಪ್ರದೇಶದಲ್ಲಿ ಆಡಲಾಗುವ ಭಾಷೆ.
ಇಲ್ಲಿ ಎರಡು ಭಿನ್ನವಾದ ನಿಲುವುಗಳು ಇವೆ ತುಳು ಮತ್ತು ತಮಿಳಿಗೆ ಮಾತನಾಡುವಾಗ. ತುಳುವಿಗೆ ಮಾತನಾಡುವವರೆಲ್ಲರೂ ಅದರ ರಚನೆಯ ಗಮನದಲ್ಲಿ ಇಟ್ಕೊಂಡಿದ್ದಾರೆ. ಅಂದರೆ ಎಲ್ಲರೂ ಅಂದಾಗ ಭಾಷಾ ವಿಜ್ಞಾನಿಗಳು ಮಾತನಾಡೋದನ್ನ ಹೇಳ್ತಾ ಇದ್ದೀನಿ. ಭಾಷಾ ಹೋರಾಟಗಾರರು ಯಾರಾದರೂ ಬೇರೆ ಮಾತಾಡಿದ್ರೆ I don't bother about that.
ಒಂದು ಭಾಷೆಗೆ ಸ್ಕ್ರಿಪ್ಟ್ ಇರುವುದು ಮತ್ತು ಇಲ್ಲದೇ ಇರುವುದು ಅದು ಅದರ ಪ್ರಾಚೀನತೆಯನ್ನು ನಿರ್ಧರಿಸಲಿಕ್ಕೆ ಅಡ್ಡಿ ಮಾಡುತ್ತಾ?
ಸಾಧ್ಯವೇ ಇಲ್ಲ.
ಒಂದು ಭಾಷೆ ಇಂಡಿಪೆಂಡೆಂಟ್ ಆಗುವುದಿದೆಯಲ್ಲ, ಅದನ್ನು ಯಾವಾಗ ಅದನ್ನು ಇಂಡಿಪೆಂಡೆಂಟ್ ಅಂತ ಹೇಳಲಾಗ್ತದೆ?
ಇದು ಒಂದು ಇದೊಂದು ಪಾಲಿಟಿಕ್ಸ್ ಅಂತ ಹೇಳಬಹುದು. ಸರಸ್ವತಿ ನನ್ನ ಅಪ್ಪಣೆ ಇಲ್ಲದೆ ಹೆಜ್ಜೆ ಇಡಲಾರಳು ಅನ್ನೋ ಅರ್ಥದ ಒಂದು ಸಾಲನ್ನ ಬಳಸ್ತಾನೆ. ಅಂದ್ರೆ ವೈಯಾಕರಣಿ ಹೇಳಿದ ಹಾಗೆ ಭಾಷೆ ಇರಬೇಕು ಅನ್ನೋ ಒಂದು ಆದೇಶಾತ್ಮಕ ಗುಣ ಇತ್ತು ಆ ಪ್ರಾಚೀನ ವ್ಯಾಕರಣಗಳಲ್ಲಿ. ಅಶುದ್ಧ ಕನ್ನಡ ಅಂತ ಅದು ಅತ್ಯಂತ ಕೆಟ್ಟದಾದ ಪರಿಕಲ್ಪನೆ.
ಕೊಲೆ ಆಗದೇನೆ ಸಹಜವಾಗಿ ಸಾಯುವ ಭಾಷೆಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ?
ಖಂಡಿತ ಸಾಧ್ಯ ಇದೆ. ನಾವು ಅದನ್ನು ಏನೂ ಇಲ್ಲ, ನಾವು ಅದನ್ನು ಬಳಸ್ ದಿನ ದಿನವೂ ಆ ಭಾಷೆಯಲ್ಲಿ ಮಾತಾಡ್ತಾ ಇದ್ರೆ ಆ ಭಾಷೆ ಉಳಿದು ಬಿಡುತ್ತೆ. ನಾವೀಗ ಕರ್ನಾಟಕದಲ್ಲಿ ತಾಯಿ ಮಾತಿನ ಶಿಕ್ಷಣ ಶುರು ಮಾಡ್ಬೇಕಂದ್ರೆ ಎಷ್ಟು ಭಾಷೆಗಳಲ್ಲಿ ಶುರು ಮಾಡಬೇಕು ಮೊದಲ ಪ್ರಶ್ನೆ. ಹಾಗಾದ್ರೆ ಕರ್ನಾಟಕದಲ್ಲಿ ಎಷ್ಟು ಭಾಷೆಗಳಿವೆ ಯಾರಿಗೂ ಗೊತ್ತಿಲ್ಲ.
ಕರ್ನಾಟಕದಲ್ಲಿರೋರೆಲ್ಲರೂ ಕನ್ನಡ ಕಲಿಬೇಕು ಅಂತ ಹೇಳುವುದು ಹೇಳುವ ಹೇಳುವ ತಾತ್ವಿಕತೆಗೂ ಹಿಂದಿ ಹೇರಿಕೆಯನ್ನು ವಿರೋಧಿಸುವ ತಾತ್ವಿಕತೆ ಎರಡು ಒಂದೇ ಅಲ್ವಾ ಆ್ಯಕ್ಚುಲಿ ಅವು?
ಹ್ಮ್ ಏನೇನು ಸಾಧ್ಯವೋ ಅದನ್ನೆಲ್ಲವನ್ನು ಕೊಡುವುದಕ್ಕೆ ನಾವು ಯೋಚನೆ ಮಾಡಬೇಕು. ಯಾಕೆಂದ್ರೆ ಭಾಷೆಯ ಆಧಾರದ ಮೇಲೆಯೂ ಭಾರತೀಯರು ಸಮಾನರು.